A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಗದಗ To ಕುಂದಗೋಳಕ್ಕೆ 5 ವರ್ಷಗಳಿಂದ ರದ್ದುಪಡಿಸಿದ ಬಸ್ ಅನ್ನ ಪುನಃ ಓಡಿಸಲು ಬಸವರಾಜ್ ಆಗ್ರಹಿಸಿದರು. ಗದಗದಿಂದ 1 ಗಂಟೆಗೆ ಹೊರಡುವ ಈ ಬಸ್ ಗದಗ To ಕುಂದಗೋಳಕ್ಕೆ ತಲುಪಿ ಪುನಃ ಕುಂದಗೋಳದಿಂದ ಸುಮಾರು 5 ವರ್ಷಗಳಿಂದ ಗದಗಿನ ಕಡೆಗೆ ಚಲಾಯಿಸುವ ಈ ಬಸ್ಸನ್ನು ಗದಗ ಜಿಲ್ಲೆಯ ಸಾರಿಗೆ ಇಲಾಖೆ ಡಿಟಿಒ ಅಧಿಕಾರಿಗಳು ಗದಗ ಸಾರಿಗೆ ಡಿಸಿ ಅಧಿಕಾರಿಗಳ ಕುತಂತ್ರದಿಂದ ಈ ಬಸ್ಸನ್ನು ರದ್ದುಪಡಿಸಿದ್ದಾರೆ. ಹೌದು, ರದ್ದುಪಡಿಸಿದ ಬಸ್ಸನ್ನು ಪುನಃ ಈ ರಸ್ತೆಯಲ್ಲಿ ಓಡಿಸುವಂತೆ ಆಗ್ರಹಿಸಿ ಕುಂದಗೋಳ ತಾಲೂಕಿನ ರೈತ ಮುಖಂಡರಾದ ಬಸವರಾಜ ಯೋಗಪ್ಪನವರ್ ಇವರ ನೇತೃತ್ವದಲ್ಲಿ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಹಾಗೂ ಹುಬ್ಬಳ್ಳಿ ಸಾರಿಗೆ ಸಂಸ್ಥೆ ಎಂಡಿ ಅಧಿಕಾರಿಗಳಿಗೆ ನಂತರ ಗದಗ ಸಾರಿಗೆ ಇಲಾಖೆ ಅಧಿಕಾರಿಗಳಾದ ಸಾರಿಗೆ ಸಂಸ್ಥೆಯ ಡಿಸಿಗೆ ಹಾಗೂ ಡಿಟಿಒ ಅಧಿಕಾರಿಗಳಿಗೆ ಅಲ್ಲದೆ ಉಳಿದೆಲ್ಲ ಸ್ಥಳೀಯ ಸಚಿವರು, ಶಾಸಕರು, ಸಂಸದರಿಗೆ ತಾಲೂಕಿನ ಗ್ರಾಮಸ್ಥರು ಮನವಿ ಸಲ್ಲಿಸುತ್ತಾ ಬಂದರೂ ಕೂಡ ಗದಗ ತಾಲೂಕಿನ ಸಾರಿಗೆ ಇಲಾಖೆಯ ಅಧಿಕಾರಿಗಳು ದೂರವಾಣಿಯ ಮೂಲಕ ಮಾತನಾಡಿದಾಗಲೂ ಕಾಲಾವಕಾಶ ಕೊಡುತ್ತಾ ಹೊರಟಿದ್ದಾರೆ. ಕೇಳಿರಿ ವೀಕ್ಷಕರೇ, ಈ ಬಸ್ ಗದಗ್ನಿಂದ ಹುಲಕೋಟಿ, ಅಣ್ಣಿಗೇರಿ, ಭದ್ರಾಪುರ, ನಲವಡಿ, ಸಿರಗುಪ್ಪಿ, ಬಂಡಿವಾಡ, ಮಂಟೂರ, ನಾಗರಹಳ್ಳಿ, ಗುಡೇನಕಟ್ಟಿ ಮಾರ್ಗವಾಗಿ ಕುಂದಗೋಳ ತಾಲೂಕಿಗೆ ಈ ಬಸ್ ಓಡಿಸುವಂತೆ ಗದಗ ಸಾರಿಗೆ ಸಂಸ್ಥೆಯ ಅಧಿಕಾರಿಗಳಿಗೆ ತಾಲೂಕಿನ ಗ್ರಾಮಸ್ಥರು ಇಂದು ದೂರವಾಣಿಯ ಮೂಲಕ ಮಾತನಾಡಿದರೆ ದೂರವಾಣಿ ಕರೆಯಲ್ಲಿಯೂ ಸಹ ಅಧಿಕಾರಿಗಳು ಈ ಬಸ್ ಓಡಿಸಲು ಗ್ರಾಮಸ್ಥರಿಗೆ ಸುಳ್ಳು ಹೇಳುತ್ತಾ 4-5 ದಿನ ಕಾಲಾವಕಾಶ ಕೊಡುತ್ತಾ ಹೊರಟಿದ್ದಾರೆ. ಕೇಳಿರಿ ವೀಕ್ಷಕರೇ, ಹೌದು, ತಾಲೂಕಿನ ಗ್ರಾಮಸ್ಥರು 4-5 ದಿನದ ನಂತರ ಅಧಿಕಾರಿಗಳು ಈ ಬಸ್ಸನ್ನ ಓಡಿಸದೆ ಹೋದರೆ ಗದಗ್ ಬಸ್ ಡಿಪೋ ಮುಂದೆ ಉಗ್ರ ಹೋರಾಟ ಮಾಡುವುದಾಗಿ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನ ಗ್ರಾಮಸ್ಥರು ಹಾಗೂ ರೈತ ಮುಖಂಡರಾದ ಬಸವರಾಜ ಯೋಗಪ್ಪನವರ್ ಎಚ್ಚರಿಸಿದರು. ನಮ್ಮ A9 news ಪ್ರತಿನಿಧಿ ಆ ಜಿಲ್ಲೆಯ ಗದಗ ಸಾರಿಗೆ ಸಂಸ್ಥೆ ಡಿಸಿ ಜೊತೆ ದೂರವಾಹಿನಿ ಮೂಲಕ ಚರ್ಚಿಸಲಾಯಿತು. ವೀಕ್ಷಕರೇ, ಈ ವರದಿಯನ್ನ ಕೊಡುತ್ತಿದ್ದಾರೆ ಅಂದಪ್ಪ ಕೋಳೂರ್, ಗದಗ್.
ಗದಗಿಲಿಂದ ಹೋಗ್ತಿತ್ತಲ್ಲ ಕುಂದಗೋಳಕ್ಕ, ಆ ಗಾಡಿನ ತೆಗ್ದ್ರಲ್ಲ, ರೂಟ್ ಗಾಡಿ ತೆಗ್ದಿರಲ್ಲ ಸರ್ ಅದು.
ಹಲೋ ಹಲೋ.
ಹಾ, ರೂಟ್ ಗಾಡಿ ತೆಗ್ದ್ರಲ್ಲ.
ಒಂದ್ ನಿಮಿಷ ಕೇಳಿಸ್ಕೊಳ್ರಿ ನೀವು ಪೂರಾ.
ಹಾ.
ನಂದು ಫೋನ್ ಏನಾಗಿದೆಯೋ ಗೊತ್ತಿಲ್ಲ, ಫೋನೇ ಕೇಳಿಸ್ತಾ ಇಲ್ಲ ಇದು.
ಹಾ.
ಈಗ ನಾನ್ ಮಾತಾಡೋದು ನಿಮ್ಗೆ ಕೇಳಿಸ್ತಿರ್ಬೋದು.
ನನ್ಗೆ ನೀವು ಮಾತಾಡೋದು ಕೇಳುತ್ತಾರೆ ನನಗೆ.
ಅದೇ ಈಗ ನೀವು ಮಾತಾಡಿದ್ರೆ ಬಹಳ ಸ್ಲೋ ಕೇಳಿಸ್ತದೆ, ನನಗೆ ಪೂರ್ಣವಾಗಿ ಕ್ಲಾರಿಟಿ ಇಲ್ಲ.
ಹಾ, ಈಗ ಆದ್ರೆ ಯಾಕಂದ್ರೆ ನಾನು ನೀವು ಮಾತಾಡೋದು ಪೂರ್ಣ ಕೇಳುತ್ತೆ. ಈಗ ನಾನು ಸೌಂಡ್ ಜಗ್ಗನೇ ಇಟ್ಟೀನಿ, ಮತ್ತೆ ಹೊಳ್ಳಿ ಏನು ಇದನ್ನ ಸಮಸ್ಯೆ ಇಲ್ಲ, ಮತ್ತೆ ಸೌಂಡ್ ಕಮ್ಮಿ ಆಗಿತ್ತನ್ನಕ್ಕೇನಿಲ್ಲ.
ಅಲ್ಲ ಅಲ್ಲ ಅವ್ರೆ, ನೀವೇನ್ ಹೇಳ್ತಿದ್ದೀರ ಅದು ನನಗೆ ಸ್ಪಷ್ಟವಾಗಿ ಜೋರಾಗಿ ಕೇಳಿಸ್ತಿಲ್ಲ ಒಂದು.
ಹಾ.
ಎರಡನೇದು, ನಿಮ್ಗೆ ಏನಾದ್ರು ಹೇಳ್ಬೇಕು ಅನ್ನಂಗಿದ್ರೆ 02ಕ್ಕೆ DTO ಅಂತ ಇರ್ತಾರೆ.
DCO.
DTO, divisional traffic officer ಅಂತ, ಮೇಸ್ತ್ರಿ ಅಂತ.
ಹಾ ಹಾ ಹಾ.
ಅವ್ರಿಗೆ ಮಾತಾಡಿ ಹೇಳ್ರಿ, ನಾನು ಈ ಫೋನ್ ಇವತ್ತು ಅಂಗಡಿನ ತೋರಿಸಿ ಸರಿ ಮಾಡಿಸ್ತೀನಿ ಸ್ವಲ್ಪ.
ಹೌದ್ರಾ?
ಹೌದು, ನನ್ಗೆ ನೀವ್ ಹೇಳೋದು ಸ್ಪಷ್ಟವಾಗಿ ಕೇಳ್ತಿಲ್ಲ, ಬಹಳ ಸ್ಲೋ ಕೇಳಿಸ್ತತೆ. ಏನ್ ಹೇಳ್ತೀರಾ ನನಗೆ ಗೊತ್ತಾಗ್ಬೇಕಲ್ಲ.
02 ಕಚ್ಚಲ, 02 ಕಚ್ಚಲ.
ಬೇರೆ
002 ಕಚ್ಚಲ 02 ಕಚ್ಚಲ.
ಇಲ್ಲ ಇಲ್ಲ.
ನಮಸ್ಕಾರ ಸರ್, ಅದು ಏನು ಗಾಡಿದು ನಿನ್ನೆ ಮಾತಾಡಿದೆ ನಾನು.
ಹಾಂ ಹೇಳ್ರಿ. ಯಾವ್ದ್ರಿ?
ಏನು ಗದಗಲಿಂದ 1 ಗಂಟೆಗೆ ಬಿಡೋದು ಕುಂದಗೋಳ.
ಹ್ಞೂ ರೀ.
ಕುಂದಗೋಳ ಈಗೇನ
ಈಗ ನಾ ಬರೋಕ್ಕಿಂತ ಮುಂಚೆನ ತೆಗೆದೈತ್ರಿ ಅದು.
ಹಾ
ನೋಡೋಣ್ರಿ, ಈಗ ನಮ್ಮ DC ಅವ್ರು ಡಿಸ್ಕಸ್ ಮಾಡಿ 1-1.5 ಟ್ರಿಪ್ ಒಂದು ಗದಗ ಡಿಪೋಗೆ ಜೋಡ್ಸೋದ್ ಪ್ಲಾನ್ ಮಾಡೇವ್ರಿ, ಕೊಡ್ತೇನೆ ಅದನ್ನ.
ಹಾ ಹಾ ಆಮೇಲೆ ಸಾಹೇಬ್ರ ಒಂದ್ ಕೇಳ್ರಿ, ಒಂದ್ ಏನಾಗೈತೆ, ಕುಂದಗೋಳದವ್ರು ಅವ್ರ ರೈತರು ಏನ್ ಮಾಡ್ಯಾರ ಅಂದ್ರ, ಈಗ ಹುಬ್ಳಿ ಡಿವಿಷನ್ಗೆ ಅವ್ರ ಹೊಲ ಡಿವಿಷನ್ ನಿಮ್ಮ ಸಾರಿಗೆ ಇಲಾಖೆ ಇವು MDಗೆ ಕೊಟ್ಟಾರ, ಆಮೇಲೆ ನಿಮ್ಮ ಇದು ನಿಮ್ಗೂ ಕೊಟ್ಟಾರ, DTOಗೂ ಕೊಟ್ಟಾರ, ಎಲ್ಲರಿಗೆ ಕೊಟ್ಟಾರ, ಎಲ್ಲರಿಗೆ ಕೊಟ್ರು.
ಇಲ್ಲ, ನನಗೆ ಕೊಟ್ಟಾರ್ರಿ, ಬಂದಿದ್ರ ಅವ್ರ ರೈತರು ಒಬ್ರ ಬಂದ್ ನನಗ್ ಮನವಿ ಕೊಟ್ಟಾರ್ರಿ.
ಹಾ ಹಾ
ನಾ ಗದಗ ಡಿಪೋಕ 1 ಗಂಟೆ ಟ್ರಿಪ್ಪಿಗೆ ಒಂದ್ ಅಡ್ಜಸ್ಟ್ ಮಾಡೇನ್ರಿ, ಅದಕ್ಕ
ಹಾ.
ಅದನ್ನ ಇಂಪ್ಲಿಮೆಂಟ್ ಮಾಡಿಸ್ತೇನ್ರಿ.
ಆಮೇಲೆ ಒಂದು ಎರಡನೇದಾಗಿ ಅವರು ಸಚಿವರಿಗೆ, ರಾಮಲಿಂಗಾರೆಡ್ಡಿ ಸಚಿವರಿಗೆ ಕಳಿಸ್ಯಾರ, ಸಾರಿಗೆ ಸಚಿವರಿಗೆ ಕಳಿಸ್ಯಾರ, ಯಾವೊಂದು ಉಳಿದಿಲ್ಲ.
ಇವ್ರೇ ನನಗೆ ದಿನಾ ಕಳಿಸ್ತಾರ್ರಿ ಅವ್ರ, ನನಗೂ ಮೆಸೇಜ್ ಕಳಿಸ್ಯಾರ ನಿನ್ನೆ ಅವ್ರು,
ಆ ಹಾ
ನನಗೂ ಕಳಿಸ್ಯಾರ್ರಿ ನಿನ್ನೆ ಮೆಸೇಜ್.
ಹಾ ಹಾ.
ನಮ್ಮ ಸಚಿವರಿಗೆ ಮನವಿ ಕೊಟ್ಟದ್ ನನಗೂ ಕಳಿಸ್ಯಾರ್ರಿ, ಅದನ್ನ ಇಂಪ್ಲಿಮೆಂಟ್ ಮಾಡ್ತೀನಿ.
ಅಲ್ಲ, ಈಗ ಏನಾಗತ್ತಂದ್ರ ನೀವು 8-9 ತಿಂಗಳಾತು ರೂಟ್ ಗಾಡಿ ನೀವು ತೆಗಿಬೇಕಂದ್ರೆ ಎಷ್ಟ್ರ ಮಟ್ಟಿಗೆ ನೀವು ಲೆಕ್ಕ ನೀವು ಒಂದ್ ಇಲಾಖೆ ನಡೆಸ್ತಾರ ಹೇಳ್ರಿ.
ಏ ಇವ್ರೇ, ನಾ ಬರೋಕ್ಕಿಂತ ಮುಂಚೆ ತೆಗೆದಿರೋದ್ರಿ ಅದು, ಈಗಿಂದಲ್ಲ.
ಅಲ್ರಿ, ಈಗ ಏನಾಗತ್ತ, ಮಾಡು ಇಲ್ಲ ಮಡಿ ಎರಡ ನಮ್ ಕತಿ. ಹೆಂಗಂದ್ರ ಈಗ ಬರೇ ನಿಮ್ಗೆ ಏನಾಗತ್ತ ಭರವಸೆ ಹೇಳೋದು ಮಾಡ್ತೀನಿ ಅನ್ನೋದು ಏನಾಗತ್ತಂದ್ರ 8 ತಿಂಗಳದಾದ್ರೂನು
ಇದು 6 7-8 ತಿಂಗಳಿಂದ ತೆಗದಾರ್ರಿ. ನಾವು ಬಂದು ಈಗ ಆಯ್ತು, ಸೀಸನ್ ಇತ್ತು, ಹಿಂಗಾಗಿ ನಾವು ಅದನ್ನ ಇಂಪ್ಲಿಮೆಂಟ್ ಮಾಡಕ್ ಹೋಗ್ಲಿಲ್ಲ. ಈಗ ಸ್ಟಾರ್ಟ್ ಮಾಡ್ತೇವೆ ತಗೋರಿ. ಹೌದು,
ಎಂದ ಇಲ್ಲಿಂದ ಬಿಡ್ತೀರಿ, ಅದನ್ನಾರ ಅಧಿಕೃತ ಮಾಹಿತಿ ಕೊಡ್ರಿ ನನಗ.
ಈಗ ನಮ್ DC ಅವ್ರು ಕೂಡ ಮಾತಾಡ್ತೇನ್ರಿ. ಆಲ್ರೆಡಿ ಫಾರ್ಮ್ 4 ಮಾಡಿ ರೆಡಿ ಇಟ್ಟೀನಿ. ನಮ್ DC ಅವ್ರು ಕೂಡ ಮಾತಾಡಿ ಅವ್ರು ಯಾವಾಗ ಇಂಪ್ಲಿಮೆಂಟ್ ಮಾಡತ್ತಾರೆ ಮಾಡಿಸ್ತೇನ್ರಿ. ಒಂದ್ 2-3 ದಿನದಾಗ ಆಗತ್ರಿ.
ಹೌದು, ಈಗ ನೋಡ್ರಿ ಇಲ್ಲಿ ಆ DCR ಜೊತೆ ಇವತ್ತು
ಏನ್ ನಿಮ್ದ ಈಗ ಏನ್ ಹೇಳಾಕತ್ತೀನಲ್ರಿ, ಒಂದ್ 2-3 ದಿನದಾಗ ಮಾಡಿಸ್ತೇವೆ.
2-3 ದಿನದ ಟೈಮ್ ತಂದಿರ ಈಗ?
ಹಾ, ನಮ್ DC ಅವ್ರಿಗೆ ಮಾತಾಡ್ರಿ ನೀವು, ಇದೇ ಲಾಸ್ಟ್ ನಂಬರ್ 00.
ಇಲ್ಲ, ಅವ್ರಿಗೆ ಮಾತಾಡಿದೀನಿ. ಏನಾಗತ್ತಂದ್ರ ನನ್ ಫೋನ್ ಸರಿ ಕೇಳ್ತಾ ಇಲ್ಲ, ಅದು ಕೇಳ್ತಾ ಇಲ್ಲ ಅಂತ ಅವ್ರು 02 ಹಚ್ಚ್ರಿ ಅಂತ ಹೇಳಿದ್ರು ಅವ್ರು, ನಿಮ್ ಮೇಲೆ ಹೇಳಿದ್ರು ಅವ್ರು.
ಇಲ್ಲ ಇಲ್ಲ ಇಲ್ಲ, ಈಗ ನಾ ಮಾತಾಡಕತ್ತಿದ್ದಂದ್ರು ಸರಿಯಾಗಿ ಕೇಳಾಕತ್ತೈತಿಲ್ರಿ.
ಈಗ ಕೇಳಕತ್ತೈತಿ ಅವ್ರು ಹೇಳಿದ್ದು. ಈಗ ಅವ್ರಿಗೆ ಹೆಚ್ಚಿದೆ, ನಾನು ಅವ್ರ
ಆಯ್ತು, ನಮ್ DC ಅವ್ರಿಗೂ ಡಿಸ್ಕಸ್ ಮಾಡಿ ಒಂದ್ 2-3 ದಿನದಾಗ ಇಂಪ್ಲಿಮೆಂಟ್ ಮಾಡ್ತೇವೆ. ಓಕೆ,
ಸಾಹೇಬ್ರ ಅವ್ರಿಗೆ ಹೆಚ್ಚು ಮಾತಾಡಿದೆ. ಅವ್ರ ಏನಾಗತ್ತಂದ್ರ ಒಬ್ರ ಮೇಲೆ ಒಬ್ರು ಹೇಳಕತ್ತಿ ಬಿಟ್ರ ಅವ್ರು ನಿಮ್ಗ ಹಚ್ತಾರ ಅಂತ ಹೇಳಿದ್ರು ಅವ್ರು. ಮತ್ ನೀವು ಯಾವಾಗ ನಮ್ ಮಾತಾಡ್ಕೊಂಡ್ ಹೇಳ್ತೀರಿ ಕರೆಕ್ಟ್ ಆಗಿ, ಯಾವಾಗ ಅಧಿಕೃತ ಗಾಡಿ ಬಿಡ್ತೀರಿ, ಅದು ಅಧಿಕೃತ ಇವತ್ತಾಗತ್ತೋ ನಾಳೆ ಆಗತ್ತೋ ಇನ್ನೂ 4-5 ದಿನ ಅಂತ ಹೇಳ್ತಾರಲ್ಲಿ ನೀವು
ಒಂದ್ 2-3 ದಿನ, ಇನ್ನೊಂದ್ 2-3 ದಿನ ರೀ. ನಮ್ DC ಅವ್ರಿಗೂ ಡಿಸ್ಕಸ್ ಮಾಡಿ ಫಾರ್ಮ್ 4 ಕೊಡ್ತೇನೆ ರೀ. ಗದಗ ಡಿಪೋ ಶೆಡ್ಯೂಲ್ ಒಂದ್ ಪ್ಲಾನ್ ಮಾಡೇವಿ, ಕೊಡ್ತೇವೆ.
ಕೊಡ್ತಾರೆ.
ಓಕೆ, ಹೌದು,
ಇನ್ನು 4 ದಿನ ಟೈಮ್ ತಗೊಂಡಿರ, 4 ದಿನದ ಸರಿಪಡಿಸ್ತೀರ?
ಆಯ್ತು ಆಯ್ತು ರೀ.
ಸರಿಪಡಿಸ್ಲಿಲ್ಲ ಅವ್ರು ಹೋರಾಟ ಮಾಡ್ತು ಅಂತ ನಿಂತಾರ ಈಗ.
1 ಗಂಟೆ ಟ್ರಿಪ್ ಒಂದರಿ ನಾ ಹೇಳಿರದ, ಏನ್ರಿ?
ಈಗ ಹೋರಾಟ ಮಾಡ್ತು ಅಂತ ನಿಂತಾರ. ಈಗ ಲೈನ್ ಅದಾರ, ಮಾತಾಡ್ರಿ ಅವ್ರ ಜೊತೆ ಮಾತಾಡ್ರಿ.
ಅವ್ರು ನನಗ್ ಗೊತ್ತದಾರಲ್ರಿ, ನನ್ನ ಕೂಡ ಬಾಳ ಕ್ಲೋಸ್ನು ಅದಾರ, ಆತ್ಮೀಯರ್ ಅದಾರ ಅವ್ರು, ನನಗ್ ಗೊತ್ತದಾರ್ರಿ.
ಮಾತಾಡ್ರಿ ಬಸವರಾಜ್ ಅವ್ರೆ. ಹಾ, ಗೊತ್ತಾದ್ರ ಮಾತಾಡ್ರಲ್ಲ ಅವ್ರ ಜೊತೆ, ಬಸವರಾಜ್ ಅವ್ರು ಮಾತಾಡ್ರಿ.
ಕೊಡ್ರಿ ಕೊಡ್ರಿ. ಹಲೋ
ಸರ್ ನಮಸ್ಕಾರ sir.
Sir, already form 4 Gadag ಡಿಪೋದು ಕೊಟ್ಟಿನಿ. ನಿನ್ನೆ ನೀವು ನನಗೆ ಮೆಸೇಜ್ ಕಳ್ಸಿರಲ್ರಿ, ನೀವು ಹೌದಲ್ರಿ?
ಹ್ಞೂ ಹೌದು ಸರ್, ಹ್ಞೂ ಸರ್.
ನಾ ನಿಮ್ಗೆ ರಿಯಾಕ್ಟ್ ಮಾಡಿ ನಾ ನಿನ್ನೆ ಅದು ರಿಲೀಸ್ ಮಾಡ್ಸಾತಿದ್ದೀನಿ, ನಾ ಹೆಂಗ ನಂತರ ಮಾತಾಡ್ತೀನಿ ಅಂದೆ.
ಇಲ್ಲ, ಓಕೆ ಅಂತ ಓಕೆ ಅಂತ ಓಕೆ ಅಂತ ಕಳ್ಸೀರಿ ಸರ. ಹೌದು ಸರ್.
ನೀವು 3-4 ದಿನದಿಂದ ಈಗ ಒಂದ್ 2-3 ದಿನದಾಗ ನಾ ಅದನ್ನ ಇಂಪ್ಲಿಮೆಂಟ್ ಮಾಡ್ತೀನಿ ತಗೊಳ್ರಿ. ಓಕೆ
ಆಯ್ತು ಆಯ್ತು, ಮಾಡಿಕೊಡ್ರಿ ಸರ್. ಪುಣ್ಯ ಬರತ್ತೆ ನೋಡ್ರಿಪ್ಪ ನಿಮ್ಮ ನೆನೆ ಅಲ್ರಿ, ನಿಮ್ಮ ನೆನೆಸಿ ಶಾಲಿ ಮಕ್ಕಳಾತು, ಗ್ರಾಮಸ್ಥರಾತು ಎಲ್ಲ ಓಡಾಡ್ತಾರ ಪ್ರಯಾಣಿಕರು.
ಓಕೆ ಓಕೆ. ಏ ಇಲ್ರಿ ಸರ್, ಮಾಡೋದು ಮಾಡೋದು. ಓಕೆ ಸರ್, ಈಗ ಇಷ್ಟು ದಿನ ಸ್ಕೂಲ್ ಅದು ಸ್ಟಾರ್ಟ್ ಇರಲಿಲ್ಲ, ನಾವು ಸೀಸನ್ ಇತ್ತು, ಸ್ವಲ್ಪ ಆ ಕಡೆ ಕಾನ್ಸಂಟ್ರೇಟ್ ಮಾಡಿದ್ದೇವೆ. ಇನ್ನು ಶಾಲಾ ಮಕ್ಕಳಿಗೆ ಅದು ನಾವು ಅನುಕೂಲ ಮಾಡಿ ಕೊಟ್ಟೆ ಕೊಡ್ತೇವೆ ರೀ. Okay
ಮಾಡಿಕೊಡ್ರಿ ಸರ್, ಪುಣ್ಯ ಬರತ್ತೆ ನೋಡ್ರಿ ಅದನ್ನು.
okay okay sir, okay okay.
ಹ್ಞೂ, ಇನ್ನು 2-3 ದಿನ ಅಲ್ರಿ ಸರ್?
ಹಾಂ ಹಾಂ, ಡೆಫಿನೆಟ್ ರೀ. Okay
Okay okay sir, thank you sir,
okay.
ನಮಸ್ಕಾರ.
1:30ಗೆ ಕುಂದಗೋಳಕ್ಕೆ ಬರ್ತಿತ್ತು ರೀ. ಅದು 3.5 ವರ್ಷ ಗಾಡಿ ಓಡೈತಿ. ಆಮೇಲೆ ಸಡನ್ಲಿ ಗಾಡಿ ತೆಗೆದ್ಬಿಟ್ಟಾರೆ. ಆಮೇಲೆ ನಾವು ಮನವಿ ಪತ್ರ ಕೊಟ್ಟೇವಿ, DTO ಕೊಟ್ಟೇವಿ, DC ಕೊಟ್ಟೇವಿ, ಎಲ್ಲ ಕೊಟ್ಟರು ಅವ್ರು ನಮ್ಮನ್ನು ಹೊಳ್ಳೆ ನೋಡುವಲ್ರು. ಇದಕ್ಕೆ ನೀವು ಮತ್ತು ಸಾರಿಗೆ ಮಂತ್ರಿ ಅವ್ರಿಗೆ ಸಹಿತ ನಾವು ರಾಮಲಿಂಗಾರೆಡ್ಡಿ ಅವರಿಗೆ ನಾವು ಮನವಿ ಕೊಟ್ಟೇವಿ. ಬರೇ ಬಿಡ್ತೇವೆ ಬಿಡ್ತೇವೆ ಅಂತ ಹೇಳ್ತಾರೆ. ಆದ್ರೆ ನಾವು 2-3 ಸಲ ಹೋಗಿ ಬಂದೇವ್ರಿ, ಆದ್ರೆ ಗಾಡಿ ಬಿಡುವಲ್ರು. ಆಮೇಲೆ ಇವತ್ತು ಹಚ್ಚಿ ನಾವು ಮಾತಾಡಿದ್ವಿ DTOಗ. ಇನ್ನು 4 ದಿನದಾಗ ಅದನ್ನೆಲ್ಲ ಸರಿ ಮಾಡ್ತೇವಿ ಅನ್ನುವಂಥ ಮಾತು ಹೇಳ್ಯಾರ. ಅದನ್ನು ಸರಿ ಮಾಡಲಿಲ್ಲ ಅಂತಂದ್ರೆ ರೈತರ ಸಂಘದ ಅಧ್ಯಕ್ಷ ನಾನು ಹೋರಾಟ ಮಾಡ್ತೇನೆ ಅಂತ ಹೇಳಿ ನಿಮಗೆ ವಿನಂತಿ ಮಾಡ್ಕೊತಾನೆ. ನನ್ನ ಹೆಸರು ಚನ್ನಬಸಪ್ಪ ಬಸಪ್ಪ ಸಿದ್ದು. ನಾವು.
ಕಳೆದ 4-5 ವರ್ಷದಿಂದ ಬೆಟಗೇರಿ ಡಿಪೋದ್ದು ಗದಗ ಮತ್ತು ಕುಂದಗೋಳಕ್ಕೆ 4-5 ವರ್ಷಗಟ್ಟಲೆ ಓಡಾಡಿತ್ತು ರೀ ಬಸ್ ಅದು. ಈಗ ಒಂದು 8 ತಿಂಗಳಿಂದ ಡ್ರೈವರ್ ಕಂಡಕ್ಟರ್ ಶಾರ್ಟೇಜ್ ಐತೆ ಅಂತೇಳಿ ಒಂದು 2-3 ದಿನ ಬಿಟ್ಟಂಗೆ ಮಾಡ್ದಾರೆ. ಆ ಬಸ್ ಮಧ್ಯಾಹ್ನ 1 ಗಂಟೆಗೆ 1:15ಕ್ಕೆ ಹಿಂಗೆ ಗದಗ ಬಿಡ್ತಿತ್ತು. ಅದು ಕುಂದಗೋಳಕ್ಕೆ ಶಾಲಿ ಮಕ್ಕಳಿಗೆ ಪ್ರಯಾಣಿಕರಿಗೆ ಭಾಳ ತುಂಬ ಅನುಕೂಲ ಆಕೈತಿ. ಇಲ್ಲೆಲ್ಲ ಮಂಟೂರು ಬಂಡವಾಡ ಸಾಕಷ್ಟು ಊರು ಮಂದಿ ತೊಗೊಂಡು ಹೋಗೋದು ಕಳ್ಸೋದು ಮಾಡ್ತಿತ್ತು. ಒಳ್ಳೆಯ ಒಂದು ರೂಟ್ ಆಗಿತ್ತು ಅದು. ಆ ರೂಟಿಗೆ ಕಳೆದ ಒಂದು 8 ತಿಂಗಳಿಂದ ತೆಗೆದು ಈಗ ಬಸ್ ಬಿಡ ಅಂತೇಳಿ ನಾವು ಸಾಕಷ್ಟು ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರಿಗೆ ಮನವಿ ಕೊಟ್ಟೇವಿ, ಹೊಳ್ಳಿ MD ಸಾಹೇಬ್ರಿಗೆ ಮನವಿ ಕೊಟ್ಟೇವಿ, DT ಅವರು ಕೊಟ್ಟೇವಿ, DC ಸಾಹೇಬ್ರಿಗೆ ಕೊಟ್ಟೇವಿ, ಎಲ್ಲರಿಗೂ ಮನವಿ ಕೊಟ್ಟರು ಯಾರು ಕ್ಯಾರ ಅಂತಲ್ಲ. ಈಗ ಒಟ್ಟು ದೂರವಾಣಿ ಮೂಲಕ ನಾವು ಮಾತಾಡಿದಾಗ ಸರ್ ನಮ್ಗೆ ಭರವಸೆ ಕೊಟ್ರ. ನಾ DTO ಸಾಹೇಬರು ಇನ್ನೊಂದು 4-5 ದಿನದೊಳಗೆ ನಿಮ್ಮ ಗದಗ ಡಿಪೋದಿಂದ ನಿಮ್ಮ ಬಸ್ ಕೊಡುವಂಥ ವ್ಯವಸ್ಥೆ ನಾ ಮಾಡ್ತೇನೆ ಅಂತ ಹೇಳ್ಯಾರ. ಅವ್ರ ಬಗಾನ ಮಾಡದೇ ಇದ್ರೆ ನಾವು ಅವರ ಆಫೀಸ್ ಮುಂದೆ ಉಪವಾಸ ಸತ್ಯಾಗ್ರಹ ನಾವು ನಮಗೆ ಬಸ್ ಬಿಡುವರೆಗೂ ನಮ್ಮ ಪ್ರಾಣ ಹೋದರೂ ನಾವು ಅದನ್ನ ಬಸ್ ತಗೊಂಡ ತೀರ್ತೇವಿ, ಅದನ್ನ ಬಿಡುವಲ್ಲ ಅಂತೇಳಿ ನಾವು ನಿರ್ಧಾರ ಮಾಡಿ ಎಲ್ಲ ನಮ್ಮ ರೈತ ಸಂಘ ಹಾಗೂ ಅಲ್ಲಿ ಗದಗ ಸುತ್ತಮುತ್ತಲಿನ ರೈತರು ಹಾಗೂ ಅಲ್ಲಿಂದ ಕುಂದಗೋಳಕ್ಕೆ ಬರುವಂಥ ಗ್ರಾಮಸ್ಥರು ಹಾಗೂ ಇಲ್ಲಿಂದ ಮಂಟೂರು ಬಂಡಿವಾಡ ಎಲ್ಲ ಎಲ್ಲ ಜನ ಸೇರಿಕೊಂಡು ನಾವು ಅದನ್ನ ಉಗ್ರ ಒಂದು ಪ್ರತಿಭಟನೆ ಮಾಡಕ್ಕೆ ನಾವು ನಿರ್ಧಾರ ಮಾಡೇವಿ. ಇನ್ನು 4-5 ದಿನ ಅವ್ರಿಗೆ ಒಂದು ಟೈಮ್ ಕೊಟ್ಟೇವಿ. ಆ ಟೈಮ್ದೊಳಗೆ ಬಿಟ್ರೆ ಸರಿ, ಬಿಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡಕ್ಕೆ ನಾವು ರೆಡಿ ಇದೀವಿ. ನಮ್ಮ ಹೆಸರು ಬಸವರಾಜ ಯೋಗಪ್ಪನವ್ರು, ರತ್ನ ಭಾರತ ರೈತ ಸಮಾಜ ಕುಂದಗೋಳ ತಾಲೂಕು ಅಧ್ಯಕ್ಷ.